ಎಲ್ಲ ಚಾನೆಲ್ಗಳಲ್ಲಿ ತಮ್ಮದೇ ಆಗಿರುವಂತಹ ಹಾಸ್ಯವನ್ನ ಮಾಡಿ ಹಾಗೇನೆ ವಿಶೇಷವಾಗಿ ಮಿಮಿಕ್ರಿಯಲ್ಲಿ ಒಂದು ಹೊಸ ಅಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ಯಾಕೆಂದ್ರೆ ಇವರ ಒಂದು ಮಿಮಿಕ್ರಿಯನ್ನ ನೋಡಿ ಸ್ವತಃ ನಮ್ಮ ಪ್ರಕಾಶ್ ರೈ ಅವರು ಇವರಿಗೆ ವಿಡಿಯೋ ಕಾಲ್ ಮುಖಾಂತರ ಮಾತನಾಡಿ, ಎಷ್ಟು ಚೆನ್ನಾಗಿ ಮಿಮಿಕ್ರಿ ಮಾಡ್ತೀಯಪ್ಪ, ಬ್ಯಾಂಗ್ಳೂರ್ಗೆ ಅಥವಾ ಚೆನ್ನೈಗೆ ಬಂದ್ರೆ ನೀನು ಒಮ್ಮೆ ನನ್ನನ್ನ ಮೀಟ್ ಮಾಡಬೇಕು ಅಂತೇಳಿ ಪರ್ಸನಲ್ ನಂಬರ್ ಕೊಟ್ಟಿದ್ದಾರೆ ನಮ್ಮ ಮನೋಹರಣ್ಣಗೆ. ಎಸ್, ಅಂತಹ ಒಳ್ಳೆಯ ಅದ್ಭುತ ಮಿಮಿಕ್ರಿ ಕಲಾವಿದರು ಅವರು ಈಗ ಮಿಮಿಕ್ರಿ ಮಾಡ್ತಾರೆ. ಅಂದ್ರೆ ಎಲ್ಲ ಕನ್ನಡ ಚಲನಚಿತ್ರರಂಗದ ನಟರುಗಳ ಧ್ವನಿಯನ್ನ ತಮ್ಮ ಮುಂದೆ ಅನುಕರಣೆ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಧ್ವನಿ ಸರಿಗಿದ್ರೆ ಚಪ್ಪಾಳೆ ತಟ್ರಿ, ಓಕೆನಾ? Yes, thank you. Yeah, over to you.
Okay, ಎಲ್ರಿಗೂ ನಮಸ್ಕಾರ. ಈ ಒಂದು ಊರಿಗೆ ಬಂದ್ರು ತುಂಬಾ ಖುಷಿ ಆಗ್ತಾ ಇದೆ. ಕಾರ್ಯಕ್ರಮ ಲೇಟಾಗಿ ಸ್ಟಾರ್ಟ್ ಆದ್ರು ಲೇಟೆಸ್ಟ್ ಆಗೈತಿ. ಯಾಕಂದ್ರೆ ಎಲ್ಲಿ ನೋಡಿದ್ರು ಜನ ಹಂಗ ಸಾಗರ ಸಾಗರ ನೋಡ್ದಂಗ ಆಗತೈತಿ. ಬಹಳ ಖುಷಿ ಆದ ನನಗ ಈ ಊರಿಗೆ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಶ್ರೀ ಸಂತ ಸೇವಾಲಾಲ್ ಮೆಲೋಡೀಸ್ ಆರ್ಕೆಸ್ಟ್ರಾಕ್ಕೆ ನನ್ನ ಕರೆದ್ರು, ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಈ ಒಂದು ವೇದಿಕೆ ಮೇಲೆ ಯಾರ್ಯಾರನ್ನ ಕರ್ಸೋಣ ಅಂತ ಒಂದ್ಸಲ ಜೋರಕ್ಕೆ ಕೂಗ್ರಿ, ಆ ಹೀರೋಗಳನ್ನ ವೇದಿಕೆ ಮೇಲೆ ಕರೆಸ್ತೇನೆ. D boss, okay okay okay, D boss ಅವ್ರನ್ನ ಕರೆಸ್ತೇನ್ರಿ. ಓಕೆ, ಎಲ್ಲರನ್ನೂ ಕರೆಸ್ತೇನ್ರಿ. ಡಿ ಬಾಸ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಆಕ್ಚುಲಿ ಒಂದು ಸಲಕ್ಕೆ ಇಷ್ಟಪಡ್ತಾ ಇದ್ದೀನಿ ಚಿನ್ನ. ಎಲ್ಲ ನನ್ನ ತಂದೆ ತಾಯಿ ಸಮಾನರಂತ ಎಲ್ಲ ನನ್ನ ಗುರುವರಿಗೆ ನಮಸ್ಕಾರ ಮಾಡ್ತಾ ಒಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಚಿನ್ನ. ಎಲ್ಲಿಂದ ಲೆಕ್ಕ ತಗೊಳ್ರಣ ಹೇಳೋಣ. ಹೆಣ್ಣು ಮಕ್ಕಳು ಇಟ್ಕೋ ಅರ್ಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋರು ನಾವು. ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವಾ? ಅಡ್ಡ ಊಟದ ಹಾಕ್ತಾರಲ್ಲ. Thank you, thank you so much ಚಿನ್ನ. ಬೇಡ ಮಾರಾಯ, ಒಳ್ಳೆ ಎಲ್ಲಿ ಹೋದ್ರ ಅದು ಹೇಳಿದ್ರೆ ಡೈಲಾಗ್ ಬೇಡ. ಪಾಸಿಟಿವ್ ನೆಗೆಟಿವ್ ಪಬ್ಲಿಸಿಟಿ ಅಂದ್ರು ನಾವು ಇದ್ದೇ ಇರ್ತೀವಿ ಚಿನ್ನ. ಲೇಟಾಕ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿ ನಾಯಿಗೆ ಏನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳು ಹುಟ್ಟಿರೋ ನಾಡೈತಿ, ಅಂಜಿಕೆ ಅನ್ನೋದು ಅರಿದಿರೋ ಬೀಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಹೇಳಿದ್ರು ದೇಶ ಒಳ್ಳೆ ದೇಶ ನಿಷ್ಠ ಮಕ್ಕಳ ಕರುನಾಡೈತೆ. ಎಂತ ನಾಡ್ಗ ನೀನು ಜೀವ ಭಯ ತೋರಿಸ್ತಿ, ಬದುಕು ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಸಾಸಿ ನಮಗೂ ಇಲ್ಲ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಹತ್ರ ನೀರಷ್ಟು ಸೊಕ್ಕಿಲ್ಲ ನಿನಗ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. Thank you ಚಿನ್ನ.
ಓಕೆ, ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ.
ಬರ್ಲಿ ಜೋರಾಗಿ ಚಪ್ಪಾಳೆ. ನೋಡಿ ಎಂತ ಅದ್ಭುತ ಕಲಾವಿದ್ರು. ಸೊ ಡಿ ಬಾಸ್ ಬಂದ್ ಮಾತಾಡ್ದಂಗೆ ಆಯ್ತು. ಎಸ್, ಅಭಿನವ ಗವಿ ಸಿದ್ದೇಶ್ವರರು.
ಅವರು ಒಂದು ಧ್ವನಿಗೆ. ಯಾವ ವ್ಯಕ್ತಿ ದೊಡ್ಡ ವಾಗ್ದಾನ ಅಂದ್ರ ದುಡ್ಡಿರವ, ದೊಡ್ಡ ಮನಿ ಕಟ್ಟಿಸ್ತಾವ ದೊಡ್ಡ ವ್ಯಕ್ತಿ ಆಗುದಿಲ್ಲ, ದೊಡ್ಡ ಮನಸ್ಸಿರವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನೀರಾಡ್ಸಿ ಬಂದ್ರೆ ಒಂದು ಗ್ಲಾಸ್ ನೀರ್ ಕೊಡ್ರಿ, ಯಾರ ಹಸಿದು ಬಂದ್ರೆ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವ್ರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನ ಅಂತ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದೇ ಇಲ್ಲ. ಇದು ಪ್ರೇಮದ ಬದುಕು. ಸೊ ಈ ತರ ಮಾತಾಡ್ತಾರೆ.
ವಾ ವಾ
ಇದಾದ್ಮೇಲೆ ನಿಮ್ಮ ಮುಂದೆ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಈ ವೇದಿಕೆ ಮೇಲೆ ಸಿಂಹ ಬರ್ತಾ ಇದೆ, ಗರ್ಜನೆ ಮಾಡಿದ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ. ಹೌದಾ ಹೌದಾ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದಿರೋ ಬಿಳಿ ಅನ್ನ, ಭತ್ತ ಎಂದಾದ್ರೂ ಕಂಡಿದ್ಯಾ? ಅನ್ನದ ತುತ್ತು ನೀನು ಕೈಯಾಗ ಬರ್ಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟಿರುತ್ತೆ ಅಂತ ಗೊತ್ತಾ ನಿನಗೆ? ಅಯ್ಯೋ ಮಂಕೆ, ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವ ಬೀಳತ್ತದ ನಿಂಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ಸೊ ಈ ತರ ಬರುವ ಒಂದು ಧ್ವನಿ ಬರುತ್ತೆ.
ವಾ ವಾ ವಾ, ಬರ್ಲಿ ಚಪ್ಪಾಳೆ. ಇಲ್ಲ
ಇದಾದ್ಮೇಲೆ ಪ್ರಕಾಶ್ ರೈವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಪ್ರಕಾಶ್ ರೈವರನ್ನ ನೀವು ನೋಡಿರ್ಬೋದು KGF ಮೂವಿಲಿ, ಹಾಗೆ ನಾಗಮಂಡಲ ಮೂವಿಲಿ ನೋಡಿರ್ಬೋದು. ಆಮೇಲೆ ಅಜಯ್ ಮೂವಿಲಿ ಇರ್ತಕ್ಕಂಥ ಒಂದು ಡೈಲಾಗ್ನ ಹೇಳ್ತಾ ಇದ್ದೆ ನಾನು. ನೋಡ್ರಿ, ನಮ್ದು ರಾಜವಂಶ, ಯಾರಿಗ ಅಂಜಲ್ಲ. ದೊಗ್ಗಮ್ಮ ಜಾತ್ರೆ ಕತ್ತಿಲ್ಲ, ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳ. ಆಗ ಕುಂತಾಳ ನೋಡಿಲ್ಲ, ಮೊದ್ಲೇ ಕನಸ್ನಾಗ ಅಕ್ಕಿ ಬರ್ತಿದ್ಲು, ಈಗ ಇವಾ ಬರಾಕತ್ತಾನ. ಏ ಆಕಿನ್ ಯಾರಂತ ಮಾಡಿ ಲವ್ಸು, ನನ್ನ ಲೈಫ್, ನನ್ನ ವೈಫು, I ಲವ್ಸು. ಅಲ್ಲಿ ಜಾತ್ರೆಗ ಮೆರವಣಿಗೆ ಹೊಡೆದು ಇರ್ತಿ ಅಕ್ಕಿ, ಆಕಿನ ಹೊತ್ಕೊಂಡ್ ಹೋಗೋ ಪಲ್ಲಕ್ಕಿನ, ಅವನವನು ಪಲ್ಲಕ್ಕಿನ ಅಕ್ಕಿ ಕರ್ಕೊಂಡ್ ಹೊಂಟೇನು? ಬಾಳ ಆತ್ಲೆ ಮಗಣ, ಬಾಳ ಆತು. ಅಯ್ಯೋ ಅಂತ ಯಾರ್ಯಾರಿಗೆ ಏನೇನ್ ಬೇಕೋ ಕತ್ತರಿಸ್ ತೋಡ್ಲೆ. ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳ, ಕುಂತಾಳ ನೋಡಲ್ಲ. ಸೊ ಈ ತರ ಮಾತಾಡ್ತಾರೆ. ಇನ್ನು ತುಂಬಾ ನಟರಿದ್ದಾರೆ. ಟಾಕಿಂಗ್ ಸ್ಟಾರ್ ಯಶ್ ಅವರು, ಹಾಗೆ ಧ್ರುವ ಸರ್ಜಾ ಅವರು, ಪ್ರತಿಯೊಬ್ಬರನ್ನ ಈ ಒಂದು ವೇದಿಕೆ ಮೇಲೆ ಕರೆಸ್ತೀನಿ. ಸೊ ಈಗ ಒಂದು ಗೀತೆ ಆದ ನಂತರ ಎಲ್ಲರನ್ನ ಕರೆಸುವಂತ ಒಂದು ಪ್ರಯತ್ನ.